ದೇವಾಯ ನಮಃ ಸ್ನಾನಂ ಸಮರ್ಪಯಾಮಿ. ಜ್ಯೇಷ್ಠಾಯ ನಮಃ ವಸ್ತ್ರಂ ಸಮರ್ಪಯಾಮಿ. ಭೂಮಿಂ ಫಲಾಯ ನಮಃ ಗಂಧಂ ಸಮರ್ಪಯಾಮಿ. ಗೌರಿಕರ್ಣಾಯ ನಮಃ ದ್ರಾಕ್ಷಾನ್.
ನಮಸ್ಕಾರ ವೀಕ್ಷಕರೇ, ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಇರಗಂಪಲ್ಲಿ ಗ್ರಾಮದಲ್ಲಿ ಐತಿಹಾಸಿಕ ಪುರಾಣ ಪ್ರಸಿದ್ಧರಾಗಿ ನೆಲೆಸಿರುವಂತಹ ಶ್ರೀ ಪರ್ವತವರ್ಧಿನಿ ಸಮೇತ ಶ್ರೀ ರಾಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಾರ್ಗಶಿರ ಮಾಸ ಆರಿದ್ರ ನಕ್ಷತ್ರ, ಶಿವನ ಜನ್ಮ ನಕ್ಷತ್ರ ಹಾಗೂ ಪ್ರೀತಿ ನಕ್ಷತ್ರವಾದುದರಿಂದ ದೇವಾಲಯದಲ್ಲಿ ಸ್ವಾಮಿಗೆ ಸಾಯಂಕಾಲ ಮಹಾಸಂಕಲ್ಪ ಗಣಪತಿ ಪೂಜೆ, ಕಳಶ ಪೂಜೆದೊಂದಿಗೆ ಪ್ರಾರಂಭಗೊಂಡು ಪಂಚಾಮೃತ ಅಭಿಷೇಕ, ಮಹಾನ್ಯಾಸಪೂರ್ವಕ ಶತರುದ್ರಾಭಿಷೇಕ, ಮಂಗಳ ದ್ರವ್ಯಗಳೊಂದಿಗೆ ಶಾಸ್ತ್ರೋಕ್ತವಾಗಿ ಗಿರೀಶ್ ಸ್ವಾಮಿಗಳು, ಹರಿಸ್ವಾಮಿಗಳು ಸೇರಿದಂತೆ ವೇದ ಪಂಡಿತರು ಪೂಜೆ ಸಲ್ಲಿಸಿ ಬಂದಿರುವ ಎಲ್ಲ ಭಕ್ತಾದಿಗಳಿಗೆ ಮಹಾಮಂಗಳಾರತಿ ನೀಡಿ ತೀರ್ಥಪ್ರಸಾದ ವಿನಿಯೋಗ ಮಾಡಲಾಯಿತು. ಬೆಂಗಳೂರಿನ ವೈಟ್ಫೀಲ್ಡ್ ನಿವಾಸಿಗಳಾದ ಶ್ರೀಮತಿ ಲತಾ ಹರಿಕೃಷ್ಣ ದಂಪತಿಗಳು ದೇವಾಲಯಕ್ಕೆ ಅಖಂಡ ದೀಪವನ್ನು ಕೊಡುಗೆಯಾಗಿ ನೀಡಿದರು. ಸದರಿ ದಾನಿಗಳಿಗೆ ಶ್ರೀ ಹರಿಹರೇಶ್ವರ ಸೇವಾ ಟ್ರಸ್ಟ್ ಪದಾಧಿಕಾರಿಗಳು ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸ್ಕೂಲ್ ಸುಬ್ಬಾರೆಡ್ಡಿ ದಂಪತಿಗಳು ಮತ್ತು ಇರಗಂಪಲ್ಲಿ ಹಾಗೂ ಸುತ್ತಮುತ್ತ ಗ್ರಾಮಗಳಿಂದ ಅನೇಕ ಭಕ್ತಾದಿಗಳು ಆಗಮಿಸಿ ಶತರುದ್ರಾಭಿಷೇಕ ಪೂಜೆಯಲ್ಲಿ ಭಾಗವಹಿಸಿ ಪುನೀತರಾದರು.
ತಮ್ಮ ಎಲ್ಲರಲ್ಲೂ ಮನಃಪೂರ್ವಕವಾಗಿ ನಾನು ಕೋರ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ದೈವಾನುಗ್ರಹ ಇಲ್ಲದಿರ, ಪೂರ್ವ ಜನ್ಮ ಸುಕೃತ ಫಲ ಅನ್ನೋದು ಇಲ್ಲದಿರ ಯಾರು ಯಾವ ದೇವಸ್ಥಾನಕ್ಕೂ ಕಾಲಿಡೋದಕ್ಕೆ ಸಾಧ್ಯ ಇಲ್ಲ. ಅದರಿಂದ ಇವತ್ತು ಇದು ಬಹಳ ಪುರಾಣ ಪ್ರಸಿದ್ಧವಾದಂತಹ ಚಾಲುಕ್ಯ ರಾಜರ ಕಾಲದಂತಹ ಭಗವಂತನ ಆಗಿನ ಕಾಲದಲ್ಲೇ ಪ್ರಾಣ ಪ್ರತಿಷ್ಠೆ ಮಾಡಿರುವಂತಹ ಅತ್ಯುನ್ನತ ಶಕ್ತಿ ಇರುವಂತಹ ಭಗವಂತನು ಇಲ್ಲಿಗೆ ಬಂದಂತವರಿಗೆ ಸುಮಾರು ಜನಗಳಿಗೆ ಅತಿ ಉನ್ನತವಾದಂತಹ ಸ್ಥಾನವನ್ನು ಭಗವಂತ ಅನುಗ್ರಹ ಮಾಡಿದ್ದಾನೆ, ಈಗಲೂ ಮಾಡ್ತಾ ಇದ್ದಾನೆ. ಅಂತಹ ಈ ಸುತ್ತಮುತ್ತ ತಾಲೂಕಿನಲ್ಲಿ ಭಗವಂತನ ಲಿಂಗಕ್ಕೆ ಬೀಜಾಕ್ಷರಿ ಅಂತ ಏನು ಹೇಳ್ತಾರೆ, ಆ ಒಂದು ಸೂತ್ರವನ್ನು ಆಗಿನ ಕಾಲದಲ್ಲೇ ಬರ್ದಿರುವಂತಹ ವಿಶೇಷವಾದಂತಹ ಲಕ್ಷಣಗಳಿರುವಂತಹ ಲಿಂಗವೇ ನಮ್ಮ ಶ್ರೀರಾಮೇಶ್ವರರು. ಅದರಿಂದ ತಮ್ಮೆಲ್ಲರಲ್ಲೂ ಮನಃಪೂರ್ವಕವಾಗಿ ನಾನು ಕೋರ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ನಿಮ್ಮ ಶಕ್ತಿ ಅನುಸಾರವಾಗಿ ಭಗವಂತನ ಸೇವೆ ಮಾಡಿ ಈ ಒಂದು ದೇವಾಲಯವನ್ನು ಉದ್ಧಾರವಾಗುವಂತೆ ಎಲ್ಲರೂ ಸಹಕರಿಸಬೇಕು. ಇವತ್ತು ಆ ಸಹಕಾರದಿಂದನೇ ಇವತ್ತಿನ ಒಂದು ಪೂಜಾ ಕೈಂಕರ್ಯಗಳೆಲ್ಲವೂ ನೆರವೇರ್ತಾ ಬಂದಿದೆ. ಇದೇ ರೀತಿ ಆ ಭಗವಂತನಲ್ಲಿ ಶಕ್ತಿ ತುಂಬಬೇಕಂದ್ರೆ ನಾವು ಎಷ್ಟು ಮಾಡಿದ್ರೂ ಕಮ್ಮಿನೇ. ಆ ರಾವಣಾಸುರನು ದೇವರಿಗೆ ತುಂಬಾ ಮುಖ್ಯವಾದಂತಹ ಭಕ್ತನು. ಆತನು ಎಷ್ಟೆಷ್ಟು ಒಂದು ಅಂದ್ರೆ ಪ್ರತಿನಿತ್ಯ ಅನುಷ್ಠಾನವಂತ ಚತುರ್ಮುಖ ಬ್ರಹ್ಮನ ಪ್ರೀತಿಯಾದಂತಹ ಆ ರಾವಣಾಸುರನಿಗೆ ಅತ್ಯುನ್ನತ ಶಕ್ತಿ ಕೊಟ್ಟಂತಹ ಭಗವಂತನೇ ಪರಮೇಶ್ವರನು. ಆದ್ರಿಂದ ಅಂತಹ ಶಕ್ತಿ ಕೊಡುವಂತವನು ಏಕೈಕ ಭಗವಂತನಂದ್ರೇನೆ ಶಿವನು. ಅದರಿಂದ ಅಭಿಷೇಕ ಪ್ರಿಯ. ಇವತ್ತು ನಿಮ್ಮ ನಮ್ಮೆಲ್ಲರ ಸಹಕಾರದಿಂದ ಭಗವಂತನಿಗೆ ಶತರುದ್ರಾಭಿಷೇಕ ನಡೀತಾ ಇದೆ. ನೂರ ಹನ್ನೊಂದು ಸತಿ ರುದ್ರಾಭಿಷೇಕ. ಇಂತಹ ಮಹೋನ್ನತ ಕಾರ್ಯಗಳು ಒಬ್ಬರಿಂದ ಸಾಧ್ಯ ಇಲ್ಲ. ಹನಿ ಹನಿ ಕೂಡಿದರೆ ಹಳ್ಳ ಎಂಬುವಂತಹ ರೀತಿ ಇವತ್ತು ಆ ಒಂದು ಕಾರ್ಯ ಭಗವಂತನಿಗೆ ಸೀಮಿತವಾಗಿದೆ, ನಡೀತಾ ಇದೆ. ಇಂತಹ ಕಾರ್ಯದಲ್ಲಿ ನಿಮ್ಮೆಲ್ಲರ ಒಂದು ಸಹಕಾರ ಇದೇ ರೀತಿ ಇರಬೇಕು. ಇನ್ನು ಮುಂದಕ್ಕೆ ಹೋಗ್ತಾ ಹೋಗ್ತಾ ಇದೇ ಒಂದು ಆರಿದ್ರ ನಕ್ಷತ್ರ ಮುಂಬರುವಂತಹ ವರ್ಷದಲ್ಲಿ ಸಹಸ್ರ ರುದ್ರಾಭಿಷೇಕ, ಸಾವಿರ ಸತಿ ಭಗವಂತನಿಗೆ ರುದ್ರಾಭಿಷೇಕ ಆಗುವ ರೀತಿ ಶಕ್ತಿ ಭಗವಂತನಲ್ಲಿ ಬರಬೇಕು ಅಂತ ತಾವೆಲ್ಲರೂ ಮನಃಪೂರ್ವಕವಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಜ್ಯೇಷ್ಠಾಯ ನಮಃ, ಜ್ಯೇಷ್ಠಾಯ ನಮಃ, ರವಿಕರ್ಣಾಯ ನಮಃ.
ಅನುಗ್ರಹ ಪ್ರಸಾದ ಫಲಸಿದ್ಧಿರಸ್ತು. ನಿಮ್ಮ ಸೇವೆ ಭಗವಂತನಿಗೆ ಸದಾ ಹೀಗೆ ಇರಬೇಕು ಅಂತ ಕೇಳ್ಕೊಂತ ಆ ಭಗವಂತ ఉత్తరానుగ్రహ మనస్సంకల్ప మీ కోరిక ఏమున్నాయో అంత మీరు ఏం కోరుకున్నారో మొత్తానికి తొందరగా ఆ కోరికలన్నీ నివారణ భగవంతుని అనుగ్రహం సదా మీకు ఉండాలని పుత్ర పౌత్రులుగా మీరు ఆ భగవంతునికి కృపాపాత్రులుగా కావాల్సిందిగా మనసులో ప్రార్థన చేస్తున్నాను. ఉత్తరానుగ్రహ ప్రసాద దేవస్థానಕ್ಕೆ ಬಹಳ ವರ್ಷದಿಂದ ದೀಪ ಸ್ವಾಮಿಗೆ ಅಮ್ಮನವರಿಗೆ ದೀಪ ಅನ್ನೋದನ್ನ ಒಂದು ಲೀಟರ್ ಆ ಒಂದು ಎಣ್ಣೆ ಇಲ್ಲದೆ ಹೋಗ್ತಾ ಎಲ್ಲರ ಪರವಾಗಿ ಭಗವಂತನ ಪರವಾಗಿ ನಾನು ಅನುಗ್ರಹ ಮಾಡ್ತಾ ಇದ್ದೇನೆ.
ಜ್ಯೇಷ್ಠಾಯ ನಮಃ, ಜ್ಯೇಷ್ಠಾಯ ನಮಃ,
ದೇವಸ್ಥಾನಕ್ಕೆ ಬಹಳ ವರ್ಷದಿಂದ ದೀಪ ಸ್ವಾಮಿಗೆ ಅಮ್ಮನವರಿಗೆ ದೀಪ ಅನ್ನೋದನ್ನ ಒಂದು ಲೀಟರ್ ಆ ಒಂದು ಎಣ್ಣೆ ಇಲ್ಲದೆ ಹೋಗ್ತಾ ಎಲ್ಲರ ಪರವಾಗಿ ಭಗವಂತನ ಪರವಾಗಿ ನಾನು ಅನುಗ್ರಹ ಮಾಡ್ತಾ ಇದ್ದೇನೆ.
ಜ್ಯೇಷ್ಠಾಯ
ದೇವಸ್ಥಾನದ
ನಮೋ.
ದೇವಸ್ಥಾನದ
ಪಾರ್ವತೀಪತಯೇ ಹರ ಹರ ನಮಃ ಪಾರ್ವತೀಪತಯೇ ಹರ ಹರ ನಮಃ ಪಾರ್ವತೀಪತಯೇ ಶಂಭೋ ಶಂಕರ.
ಪಾರ್ವತೀಪತಯೇ.
ಹರ ಹರ ನಮಃ ಪಾರ್ವತೀಪತಯೇ. ಶಂಭೋ ಶಂಕರ.
ಹಲೋ.
ಗೋಮತ
ಶತೇಂದ್ರಿಯ ಆಯುಷಿ ಶತೇಂದ್ರಿಯ ಇತಿ ಶತ ಇಂದ್ರಿಯಃ ಆಯುಷ್ಯೇವ ಏವೇಂದ್ರಿಯೇ ಇಂದ್ರಿಯೇ ಪ್ರತಿ ಪ್ರತಿಷ್ಠತಿ ತಿಷ್ಠತೀತಿ ತಿಷ್ಠತಿ.
ಮಂಗಳಾನಿ ಭವಂತು.
ಎಲ್ಲ ಋತ್ವಿಜರು ಭಗವಾನಂತ ಧನ್ಯವಾದಗಳು. ಇದೇ ರೀತಿ ಭಗವಂತನ ಶಕ್ತಿಯ ಅನುಸಾರವಾಗಿ ಏನೋ ನಮ್ಮ ಕೈಯಲ್ಲಾದಂತಹ ಒಂದು ದಕ್ಷಿಣೆಯನ್ನು ಕೊಟ್ಟಿದ್ದೀವಿ. ಸಾವಕಾಶವಾಗಿ ತಾವೆಲ್ಲರೂ ಸಹಕರಿಸಿ ಈ ಒಂದು ಕಾರ್ಯವನ್ನು ಸುಸಂಪನ್ನವಾಗಿಸಿಕೊಟ್ಟಿದ್ದೀರಾ. ಇದಕ್ಕೆ ಆ ಭಗವಂತನ ಒಂದು ಕಡೆಯಿಂದ ಆ ಭಗವಂತನ ಸೇವಕನಾಗಿ ನಾನು ನಿಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೇನೆ.
ನಮ್ಮ ಹರಿಸ್ವಾಮಿಯವರ ಒಂದು ಆಶೀರ್ವಾದದೊಂದಿಗೆ ನಮಗೆ ತುಂಬ ಉತ್ತಮವಾದಂಥ ರೀತಿಯಲ್ಲಿ ಈ ದೇವಸ್ಥಾನದಲ್ಲಿ ಶತರುದ್ರಾಭಿಷೇಕವನ್ನು ನಡೆಸ್ಕೊಟ್ಟಿದ್ದೀರಾ. ನಿಮ್ಮ ಸಹಕಾರ, ನಿಮ್ಮ ಸೇವೆ ಸದಾ ನಮ್ಮ ದೇವಾಲಯಕ್ಕೆ ಸಿಗಲಿ ಅಂತ ಆ ಭಗವಂತ ನಿಮಗೆ ಆ ಒಂದು ಜ್ಞಾನ ಕೊಡಲಿ ಅಂತ ಹೇಳ್ತಾ, ಇನ್ನಷ್ಟು ಹೆಚ್ಚಿನ ಸಾರಿ ನಮ್ಮ ದೇವಾಲಯಕ್ಕೆ ಬಂದು ನಮಗೆ ಈ ರೀತಿ ಕ ಪೂಜಾ ಕಾರ್ಯಕ್ರಮಗಳನ್ನು ಚೆನ್ನಾಗಿ ಮಾಡಿಕೊಟ್ಟು ನಮಗೆ ಆ ಸೇವೆ ನಿಮ್ಮಿಂದ ಸಿಗಲಿ ಅಂತ ಹಾರೈಸ್ತಾ, ನಮ್ಮ ಟ್ರಸ್ಟಿನ ಎಲ್ಲ ಟ್ರಸ್ಟಿಗಳ ಪರವಾಗಿಯೂ ಹಾಗೂ ಗ್ರಾಮಸ್ಥರ ಪರವಾಗಿಯೂ ಹಾಗೂ ಎಲ್ಲ ಭಕ್ತಾದಿಗಳ ಪರವಾಗಿಯೂ ನಮ್ಮ ಸುಬ್ಬಾರೆಡ್ಡಿಯನ್ನವರ ಒಂದು ಅವರ ಪರವಾರ ಪರವಾಗಿಯೂ ಕೂಡ ನಿಮ್ಮ ಆಶೀರ್ವಾದ, ನಿಮ್ಮ ಸೇವೆ ಆ ದೇವರಿಗೆ ಸಿಗಲಿ. ನಿಮ್ಮ ಆಶೀರ್ವಾದ ನಮ್ಮ ಎಲ್ಲ ಗ್ರಾಮಸ್ಥರಿಗೂ, ಸುತ್ತಮುತ್ತಲ ಗ್ರಾಮಸ್ಥರಿಗೂ, ನಮ್ಮ ಟ್ರಸ್ಟಿಗಳಿಗೂ ಎಲ್ಲರಿಗೂ ಸಿಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತಾ,
ಸರ್ವೇ ಜನಾ ಸುಖಿನೋ ಭವಂತು,
ಸಮಸ್ತ ಸನ್ಮಂಗಳಾನಿ ಭವಂತು, ಸತ್ಯಾ ಏತಾ ಆಶಿಷಃ ಸಂತು.
ಭವಂತು, ಆಶಿಷಃ ಸಂತು.
ಇವತ್ತು ಈ ಕಾರ್ಯ.
ಶತಮೇನಮೇವ ಶತಾತ್ಮಾನಂ ಭವತಿ ಶತಮನಂತಂ ಭವತಿ ಶತಮೈಶ್ವರ್ಯಂ ಭವತಿ ಶತಮಿತಿ ಶತಂ ದೀರ್ಘಮಾಯುಃ. ಕ್ಷತ್ರಸ್ಯ ರಾಜಾ ವರುಣೋಧಿರಾಜಃ.
ದೀರ್ಘಂ ದೀರ್ಘಂ ವಸವೋ ದೇವಾ ದೇವಾ ವಸವೋ ದೀರ್ಘಂ ವಸವೋ ದೀರ್ಘಂ ದೀರ್ಘಂ ವಸವೋ ವಸವೋ ದೀರ್ಘಮಾಯುರಾಯುರ್ದೀರ್ಘ ವಸವೋ ವಸವೋ ದೀರ್ಘಮಾಯುಃ ದೀರ್ಘಮಾಯುರಾಯುರ್ದೀರ್ಘಂ ದೀರ್ಘಮಾಯುಃ ಆಯುರಿತ್ಯಾಯುಃ.
ದೀರ್ಘಂ ದೀರ್ಘಮಾಯುರಾಯುರ್ದೀರ್ಘಂ ಆಯುರಿತ್ಯಾಯುಃ.